12 ರಾಶಿಯವರಿಗೆ ಏನೆಲ್ಲ ಫಲ ಇದೆ ಅಂದರೆ, ಮೇಷರಾಶಿಯವರು ವಾಹನದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಆರ್ಥಿಕ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ಕುಂಭರಾಶಿಯಾಧಿಪತಿ ಶನಿ ಗುರು, ಧರ್ಮಾಧಿಪತಿ ಗುರು, ಕರ್ಮಾಧಿಪತಿ ಶನಿ. ಭ್ರಮೆಯಲ್ಲಿ ಹೋಗ್ತೀರಾ, ಆ ಭ್ರಮೆ ಬಗ್ಗೆ ತುಂಬ ಎಚ್ಚರಿಕೆಯನ್ನು ಇಟ್ಕೊಳ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಗುರುವಿನ ಬಲ ಅಷ್ಟೊಂದು ಇಲ್ಲ. ರಾಹು ದಶೆ 18 ವರ್ಷದಲ್ಲಿ 9 ವರ್ಷ ಉಚ್ಚ ಫಲ, 9 ವರ್ಷ ನೀಚ ಫಲ ಇರುತ್ತೆ. ಕರ್ಕಾಟಕ ರಾಶಿಯವರಿಗೆ ಗುರು ಜ್ಞಾನ, ಕೇತು ಮೋಕ್ಷ, ಜನ್ಮ ಶನಿ ಸಂಚಾರ ಇದೆ. ಸ್ನೇಹಿತರಿಂದ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಧನುರಾಶಿಯವರು ದಾನ ಅಂತ ಮಾಡಬೇಕು, ಅದರ ಅತಿ ದಾನ ಮಹಾದರಿದ್ರ ಅಂದ ಹಾಗೆ ನಿಮ್ಮನ್ನ ಆ ದರಿದ್ರತನ ಸುತ್ತಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ವೃಶ್ಚಿಕ ರಾಶಿಯವರು ತುಂಬಾನೇ ದುಡ್ಡು ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಯಾರೋ ಒಂದು ನಿಮ್ಮ ಅಮಿಷಿಗೆ ಗುರಿ ಮಾಡ್ತಾರೆ, ಅದರಲ್ಲಿ ನೀವು ಎಚ್ಚರಿಕೆ ಇರ್ತಕ್ಕಂಥದ್ದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. 1-1-2026 ಗುರುವಾರ ದಿನ, ತಿಥಿ ದ್ವಾದಶ ತಿಥಿ, ಶುಕ್ಲ ಪಕ್ಷದ ಕೃತಿಕಾ ನಕ್ಷತ್ರ, ನಕ್ಷತ್ರಾಧಿಪತಿ ಸೂರ್ಯ, ಶುಭನಾಮ ಯೋಗ, ಬಾಲವನಾಮ ಕರ್ಣ, ಗುರು ವಕ್ರ, ಗುರುವಿನ ಪ್ರಭಾವ, ಗುರು ಉಚ್ಚ ಕ್ಷೇತ್ರದಲ್ಲಿ ಬಂದು ರಿಪೀಟ್ ವಾಪಸ್ ವಕ್ರ ಸ್ಥಿತಿಯಾಗಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಕಾಲ. ಯಾವ್ಯಾವ ರಾಶಿಗಳಿಗೆ ಏನೆಲ್ಲ ಶುಭ ಫಲ ಅಥವಾ ಅಶುಭ ಫಲ ಏನೆಲ್ಲ ಇದೆ ಅನ್ನೋದನ್ನು ವಿಷಯ ಬಹಳ ಸೂಕ್ಷ್ಮವಾಗಿ ನಾವು ತಿಳ್ಕೋಬಹುದು. 5-12-2025ರಿಂದ 1-6-2026ರವರೆಗೆ ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ನಾವು 12 ಗಂಟೆ ರಾತ್ರಿಯಲ್ಲಿ ಹೊಸ ವರ್ಷವನ್ನು ಆಚರಣೆ ಮಾಡುವಂಥದ್ದು ಸಹಜ. ಇದು ಆ ಸಮಯಕ್ಕೆ ಕನ್ಯಾ ಲಗ್ನ ಬರುತ್ತೆ. ಗುರು ಬಂದು ವಿಶೇಷವಾಗಿ ಅವರು ಮಿಥುನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ. ಹಾಗೆ 4 ಗ್ರಹಗಳು ತುಂಬ ಪ್ರಬಲವಾಗಿರುವಂಥ 4 ಗ್ರಹಗಳು ಸೂರ್ಯ, ಕುಜ, ಶುಕ್ರ ಮತ್ತು ಬುಧ. ಈ 4 ಗ್ರಹಗಳು ಧನು ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಕಾಲಪುರುಷನ 9ನೇ ಒಂದು ಯೋಗದಲ್ಲಿ ಈ ಒಂದು ಗ್ರಹಗಳು ಸಂಚಾರ ಮಾಡುವಂಥದ್ದು 4 ಬಹಳ ವಿಶೇಷವಾಗಿ ಯೋಚನೆ ಮಾಡ್ತಕ್ಕಂಥದ್ದು. ರಾಹು ಕುಂಭರಾಶಿಯಲ್ಲಿ, ಶನಿ ಮೀನ ರಾಶಿಯಲ್ಲಿ, ಅಂದರೆ ಧರ್ಮದ ರಾಶಿಯಲ್ಲಿ, ಗುರು ಧರ್ಮಕಾರಕ. ಮೀನ ರಾಶಿ ಅಂದರೆ ಅದೊಂದು ಪುಣ್ಯಕ್ಷೇತ್ರ, ಅಲ್ಲಿ ಕರ್ಮದ ಫಲವನ್ನು ಅಂದರೆ ಶನೇಶ್ವರ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ವಿಶೇಷವಾಗಿ ಚಂದ್ರ ಕೃತಿಕಾ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿ ಜನವರಿ 1ನೇ ತಾರೀಕು 12 ಗಂಟೆ ರಾತ್ರಿಯಲ್ಲಿ ಆಚರಣೆ ಮಾಡುವಂಥ ಸಮಯ ಚಂದ್ರ ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ.
ಸೊ ಗೋಚಾರನ ನಾವು ಮೊದಲು ಗಮನದಲ್ಲಿ ಇಟ್ಕೊಂಡ್ರೆ ಮುಖ್ಯವಾಗಿ ನಾವು ಚಂದ್ರನಿಂದ ಗಮನಿಸಬೇಕಾಗುತ್ತೆ. ಗುರು ಗೋಚಾರದಲ್ಲಿ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ 12 ರಾಶಿಯವರಿಗೆ ಏನೆಲ್ಲ ಫಲ ಇದೆ ಅನ್ನೋದನ್ನು ನೋಡೋಣ. ಮೇಷರಾಶಿಯವರಿಗೆ ಗುರು ಗ್ರಹ ಮೂರನೇ ಮನೆಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು, ತೃತೀಯ ಭಾವದಲ್ಲಿ ಸಂಚಾರ ಮಾಡುವುದರಿಂದ ಅಷ್ಟೊಂದು ಶುಭವಲ್ಲ. ಆದರೆ ಅವನು ನೋಡ್ತಕ್ಕಂಥದ್ದು ಏನಂದರೆ ಸಪ್ತಮ ಭಾವ, mithuna rashi ಯಿಂದ ಏಳನೇ ಮನೆ ಅಂದಾಗ ಧನುರಾಶಿಯನ್ನು ನೋಡ್ತಾನೆ. ಹಾಗೆ ಒಂಬತ್ತನೇ ಮನೆ ಅಂದರೆ kumbha rashi ನೋಡ್ತಾನೆ, ಐದನೇ ಮನೆ ಅಂದರೆ ಅದು ತುಲಾ ರಾಶಿಯಲ್ಲಿ ನೋಡ್ತಾನೆ. ಸೊ ಅವ್ನು ನೋಡ್ತಾ ಇರೋದ್ರಿಂದ ಅವರಿಗೆ ಹೊಸ ವ್ಯಾಪಾರ ಮಾಡಬೇಕು ಅಂತ ಹೋಗ್ತಾರೆ, ಅಲ್ಲೂ ನಷ್ಟ ಆಗುವಂಥದ್ದು. ಪಿತೃವಿನಿಂದ ಅಂದರೆ ತಂದೆ ಮುಖಾಂತರದಲ್ಲಿ ತಂದೆಯಿಂದ ಬರುವಂತಹ ಲಾಭ ಅಥವಾ ತಂದೆ ಏನೋ ನಮಗೆ ಸಪೋರ್ಟ್ ಮಾಡ್ತಾನೆ, ಸಹಾಯ ಮಾಡ್ತಾನೆ ಅನ್ನುವಂಥದ್ದು ನೋಡಿದಾಗ ತಂದೆ ಕುಟುಂಬ, ತಂದೆಯವರಿಂದ ಜಗಳ, ಮನಸ್ತಾಪಗಳನ್ನು ಬರ್ತಕ್ಕಂಥದ್ದು, ಪ್ರಾಪರ್ಟಿ ವ್ಯಾಜ್ಯಗಳನ್ನು ಆಗ್ತಕ್ಕಂಥದ್ದು, ಮಾಡೋ ವೃತ್ತಿಯಲ್ಲಿ ಯಾವುದೋ ಒಂದು ವ್ಯವಹಾರಗಳು ನನಗೆ ಆಗ್ತಾ ಇಲ್ಲ ಅನ್ನುವಂತಹದ್ದು ತುಂಬಾ ಮಾನಸಿಕವಾದ ವಿಚಾರಗಳನ್ನು ಮೇಷರಾಶಿಯವರು ತುಂಬ ಗಮನದಲ್ಲಿ ಇಟ್ಕೊಳ್ತಕ್ಕಂಥದ್ದು. ಹಾಗಾಗಿ 4 ಗ್ರಹಗಳು ಅಂದರೆ ಈ ಮೇಷರಾಶಿ ಮೂರನೇ ಮನೆಯಲ್ಲಿ ಗುರು ಇದ್ದಾನೆ ಅಂದಾಗ ಅದರಿಂದ ಮೇಷದಿಂದ ಒಂಬತ್ತನೇ ಮನೆಯಲ್ಲಿ 4 ಗ್ರಹ ಸಂಚಾರ ಮಾಡ್ತಾ ಇದೆ. ರವಿ, ಕುಜ ಜೊತೆಯಲ್ಲಿ ಶುಕ್ರ, ಬುಧ ಸಂಚಾರ ಮಾಡ್ತಾ ಇದ್ದರಿಂದ ಇನ್ಸಿಡೆಂಟ್ಗಳು, ಆಕ್ಸಿಡೆಂಟ್ಸ್ಗಳು, ದಿಢೀರಂತ ಆಗುವಂಥ ತೊಂದರೆಗಳು, ಕೈ ಮುರಿದೋಯ್ತು, ಕಾಲು ಮುರಿದೋಯ್ತು, ನಾನು ಸುಮ್ಮನೆ ಕರೆಕ್ಟಾಗಿ ಹೋಗ್ತಾ ಇದ್ದೆ, ಇನ್ಯಾರೋ ಬಂದು ನನಗೆ ಹೊಡೆದು ಬಿಟ್ರು ಅನ್ನುವಂಥ ವಿಚಾರಗಳು ಸಹ ನಾವು ಕಾಣ್ಬೋದು. ಹಾಗಾಗಿ ಮೇಷರಾಶಿಯವರು ವಾಹನದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು, ಹೊಸ ವ್ಯಾಪಾರಕ್ಕೆ ಹೂಡಿಕೆಯನ್ನು ಮಾಡೋ ಸಂದರ್ಭದಲ್ಲಿ ಅಥವಾ ಏನೋ ಬಂಡವಾಳ ಹಾಕಿ ನಾನು ಹೊಸದಾಗಿ ಮಾಡಬೇಕು ಅಂತ ಯೋಚನೆ ಮಾಡೋದ್ರಲ್ಲೂ ಸಹ ಗಮನ ಕೊಡಬೇಕು. ಇನ್ನು ವೃಷಭ ರಾಶಿಯವರಿಗೆ, ವೃಷಭ ರಾಶಿಯಲ್ಲಿ ಜನವರಿಯಲ್ಲಿ ಕೃತಿಕಾ ನಕ್ಷತ್ರ ಉಚ್ಚ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಅಂದರೆ ಚಂದ್ರ ಆ ಸಮಯದಲ್ಲಿ ಇರ್ತಾನೆ. ಅವತ್ತಿನ ಒಂದು ತಿಂಗಳು ಈ ಜನವರಿಯಲ್ಲಿ ಬಹಳ ವಿಶೇಷವಾಗಿ ಅವರು ಬಹಳ ಗಮನದಲ್ಲಿರಬೇಕು, ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು. ಯಾಕಂದರೆ ಚಂದ್ರ ಮನೋಕಾರಕ, ಮಾತೃಕಾರಕ, ಪ್ರಯಾಣಕಾರಕ. ಆ ಪ್ರಯಾಣದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು, ವ್ಯವಹಾರದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು, ತಾಯಿ ಸಂಬಂಧಪಟ್ಟಿರ್ತಕ್ಕಂಥ ಆರೋಗ್ಯದ ಬಗ್ಗೆ ತುಂಬಾ ತುಂಬಾ ಗಮನವನ್ನು ವಹಿಸ್ತಕ್ಕಂಥದ್ದು, ಮತ್ತು ಪತ್ನಿ ವರ್ಗದಲ್ಲಿರುವಂಥವ್ರ ಕಡೆಯಿಂದ ಸ್ವಲ್ಪ ಅಪವಾದಗಳು ಬರುವಂಥದ್ದು ಅಥವಾ ಸ್ತ್ರೀಯಿಂದ ಅಪವಾದ ಬರುವಂಥದ್ದು, ಯಾವುದಕ್ಕೋ ಕೊಟ್ಟು ಕಳ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಆರ್ಥಿಕ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು. ವೈಯಕ್ತಿಕವಾಗಿ ದಿಢೀರಂತ ಏನಾದರೂ ಒಂದು ನಿರ್ಧಾರ ತೊಗೊಂಡ್ಬಿಡ್ತಾರೆ. ಯಾಕಂದರೆ ಮನಸ್ಸು ನಿರ್ಧಾರಕ್ಕೆ, ಮನಸ್ಸು ಮನುಷ್ಯನ ಗುಲಾಮನಾಗಿರೋದ್ರಿಂದ ಇನ್ನೊಬ್ಬರಿಗೆ ಗುಲಾಮಗಿರಿಯಾಗಿ ಅವರ ಮಾತು ಹೇಳಿದಂತೆ ಕೇಳುವಂಥ ಸಂದರ್ಭಗಳು ಇರುತ್ತೆ. ವೃಷಭ ರಾಶಿ ಅಂದರೆ ಎತ್ತು ದನ ದುಡ್ದಂಗೆ ದುಡಿತಾ ಇದ್ದೀನಿ, ನನ್ನ ಕೈಲಿ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲಲ್ಲಪ್ಪ ಅನ್ನುವಂಥ ಯೋಚನೆ. ಹೊಸದಾಗಿ ಈ ಜನವರಿಯಲ್ಲಿ ಏನಾದರೂ ಮಾಡೋದಿದ್ದರೆ ಖಂಡಿತ ಅವ್ರಿಗೆ ಯಶಸ್ಸಾಗುತ್ತೆ. ಯಾಕಂದರೆ ಧನಸ್ಥಾನದಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾನೆ, ಧನಾಧಿಪತಿ. ಅಥವಾ ಜಾಸ್ತಿ ಯಾವುದೋ ಒಂದು ಏನೋ ಒಂದು ವಿದ್ಯೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆಧ್ಯಾತ್ಮಿಕ ಸಂಬಂಧಪಟ್ಟಿರ್ತಕ್ಕಂಥ ಒಲವು ಬರ್ತಕ್ಕಂಥದ್ದು, ಪುಣ್ಯಕ್ಷೇತ್ರ ದರ್ಶನ ಮಾಡ್ತಕ್ಕಂಥದ್ದು. ತುಂಬ ದಿನಗಳಾಯಿತು ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿಲ್ಲ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ ಆ ದೇವತಾ ದರ್ಶನವನ್ನು ಮಾಡುವಂಥ ಯೋಗಗಳು ವೃಷಭ ರಾಶಿಯವರಿಗೆ ಇರ್ತಕ್ಕಂಥದ್ದು. mithuna rashi ಯವರಿಗೆ ಜನ್ಮಗುರು ಸಂಚಾರ ಮಾಡ್ತಾ ಇದ್ದಾನೆ. ಜನ್ಮಗುರು ಸಂಚಾರ ಮಾಡಬೇಕಾದ್ರೆ mithuna rashi ಯವರಿಗೆ ಬಹಳ ವಿಶೇಷವಾಗಿ ಲಾಭ ಸಿಗುತ್ತೆ. ವಿವಾಹ ಆಗದೇ ಇದ್ದರೆ ವಿವಾಹ ಆಗುವಂಥ ಯೋಗ, ಅಂದರೆ ಗುರುಬಲ ಕೂಡಿ ಬಂದಾಗ ವಿವಾಹ ಯೋಗ ಆಗುವಂಥದ್ದು, ಸಂತಾನ ಬಲ ಸಿಗುವಂಥದ್ದು, ಮತ್ತು ಯಾವುದೋ ಒಂದು ಉದ್ಯೋಗ ಸಿಕ್ಕಿಲ್ಲ ಅಂದರೆ ಆ ಉದ್ಯೋಗವನ್ನು ಪ್ರಾಪ್ತಿ ಆಗ್ತಕ್ಕಂಥದ್ದು. ಜೊತೆಯಲ್ಲಿ ಏನನ್ನೂ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಕೈ ಕೊಟ್ಟು ಕೂತ್ಕೊಂಡಿರೋರ್ಗೆ ಮಾತ್ರ ಭಾಳ ವಿಶೇಷವಾಗಿ ಅವರಿಗೆ ಅವರ ಮನಸ್ಸು, ಬುದ್ಧಿ, ಅವರ ಪ್ರಯತ್ನಗಳು ಯಶಸ್ಸನ್ನು ಕಾಣ್ತಕ್ಕಂಥದ್ದು. ಜೊತೆಯಲ್ಲಿ ಭೂಮಿಯನ್ನು ಪರ್ಚೇಸ್ ಮಾಡುವಂಥ ಯೋಗಗಳು ದೊರೀತಕ್ಕಂಥದ್ದು, ಹೊಸ ವಾಹನವನ್ನು ಖರೀದಿ ಮಾಡುವಂಥ ಆಲೋಚನೆ ಮಾಡಿದ್ರೆ ಅದರಲ್ಲೂ ಸಹ ಲಾಭವನ್ನು ಸಿಗುವಂಥದ್ದು. ಗುರುಬಲ ತುಂಬ ತುಂಬ ದಿನಗಳ ಕಾಲ ಕಾಯ್ತಾ ಇರ್ತಾರೆ, ಮದುವೆ ಆಗಿಲ್ವಲ್ಲ ಅಂತ ಯೋಚನೆ ಮಾಡಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವುದೋ ಒಂದು ಸಂದರ್ಭಗಳು ಕೂಡ ಬರುತ್ತೆ, ಅವರಿಗೆ ಮದುವೆ ಆಗುವಂಥ ಯೋಗಗಳು ಸಹ mithuna rashi ಯವರಿಗೆ ಈ 6 ತಿಂಗಳಲ್ಲೇ ಅವರಿಗೆ ಒಂದು ಶುಭ ಫಲವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ಒಂದು ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಷಯದಲ್ಲಿ ಕೋಪ, ತಾಪ, ಸಿಟ್ಟು, ಸಿಡುಕು, ಆಮೇಲೆ ಜಗಳ ಬರುವಂಥ ಸಾಧ್ಯತೆಗಳಿರುತ್ತೆ. ಭಾಳ ತಾಳ್ಮೆಯಿಂದ ಮುಂದುವರಿತಕ್ಕಂಥದ್ದು ಈ ಒಂದು 6 ತಿಂಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕಾಗ್ತಕ್ಕಂಥದ್ದು mithuna rashi ಯವರಿಗೆ ಆಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ 12ನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಕ್ಕಂಥದ್ದು, 2ನೇ ಮನೆಯಲ್ಲಿ ಕೇತು. ಗುರು ಜ್ಞಾನ, ಕೇತು ಮೋಕ್ಷ. ಯಾವುದೇ ವಿಚಾರಗಳು, ಯೋಚನೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ, ಮಾತು ಕೊಡೋ ಸಂದರ್ಭದಲ್ಲಿ ಯೋಚನೆ ಮಾಡಿ ಆ ಮಾತನ್ನು ಕೊಡಬೇಕು. ಯಾರೋ ಒಂದು ನಿಮ್ಮ ಅಮಿಷಿಗೆ ಗುರಿ ಮಾಡ್ತಾರೆ, ಅದರಲ್ಲಿ ನೀವು ಎಚ್ಚರಿಕೆ ಇರ್ತಕ್ಕಂಥದ್ದು. ಅಥವಾ ಯಾವುದೋ ಒಂದು ವಿಷಯದಲ್ಲಿ ನೀವು ಜಾಮೀನು ಆಗಬೇಕಾಗುತ್ತೆ, ಭೂಮಿನೋ ಇನ್ಯಾವುದೋ ಒಂದು ಮಾತುಕತೆ ಆಡೋ ಸಂದರ್ಭದಲ್ಲಿ ನಾನಿದ್ದೀನಿ, ನಾನೆಲ್ಲ ನೋಡ್ಕೊತೀನಿ ಅಂಥೇಳಿ ನೀವೇನಾದರೂ ಜಾಮೀನಾದರೆ ಅದರಲ್ಲಿ ಸಿಕ್ಕಾಕೊಳ್ಳುವಂಥ ಸಂದರ್ಭಗಳು ಬರುತ್ತೆ. ನೀರಿನಲ್ಲಿ ಪ್ರಯಾಣ, ಸಮುದ್ರ ಪ್ರಯಾಣ ಆಗ್ಬೋದು, ನದಿಯಲ್ಲಿ ಸಂದರ್ಭದಲ್ಲಿ ಎಲ್ಲೋ ಒಂದು ಸ್ನಾನ ಗೀನ ಮಾಡಬೇಕಾದ್ರೆ ಅಥವಾ ಬಾವಿಗಳಲ್ಲಿ, ಇದರಲ್ಲಿ ಬಹಳ ಎಚ್ಚರಿಕೆ ಇರಬೇಕು. ನೀರಿಗೆ ಸಂಬಂಧಪಟ್ಟಿದ್ದು ಸಣ್ಣ ಪುಟ್ಟ ತೊಂದರೆಗಳು ಅಲ್ಲ, ಜೀವಕ್ಕೆ ಕಂಟಕ ಬರುವಂಥ ಸಾಧ್ಯತೆಗಳಿರುತ್ತೆ. ಒಂದು ಸಂದರ್ಭದಲ್ಲಿ ಮೋಜು ಮಸ್ತಿಗಾಗಿ ಹೋಗಿರೋ ಸಂದರ್ಭದಲ್ಲಿ ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಇದರಲ್ಲೂ ಸಹ ಬಹಳ ಕರ್ಕಾಟಕ ರಾಶಿಯವರು ಎಚ್ಚರಿಕೆ ಇರಬೇಕು. ಜೊತೆಯಲ್ಲಿ ಯಾವುದೇ ಒಂದು ಸಂದರ್ಭಗಳು ಬಂದಾಗ ದೇವತಾ ಕಾರ್ಯಕ್ಕೋಸ್ಕರ ಸ್ವಲ್ಪ ಹಣವನ್ನು ಖರ್ಚು ಮಾಡ್ತಕ್ಕಂಥದ್ದು, ದೂರದ ಪ್ರಯಾಣವನ್ನು ಮಾಡುವಂಥ ಸಂದರ್ಭಗಳು ಸಹ ಬರ್ತಕ್ಕಂಥದ್ದು. ವೈವಾಹಿಕ ಜೀವನದಲ್ಲಿ ಏನೋ ಒಂದು ಮನಸ್ತಾಪ, ಡೈವರ್ಸ್ ಮಟ್ಟಿಗೆ ಹೋಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮಾತಾಡೋದ್ರಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ನಿಧಾನವಾಗಿ ತಿಳ್ಕೊಂಡು ಮಾತಾಡೋದು ತುಂಬ ಅತಿ ಮುಖ್ಯ. ಈ ಕರ್ಕಾಟಕ ರಾಶಿಯವರು 12ನೇ ಮನೆ ಗುರು ವ್ಯಯವನ್ನು ಮಾಡ್ತಾನೆ.
ನಷ್ಟವನ್ನು ಕೊಡ್ತಾನೆ. ಎರಡನೇ ಮನೆಯ ಗುರು ವಿವಾದವನ್ನು ಕೊಡ್ತಾನೆ. ಯಾವುದಾದ್ರೂ ಒಂದು ಕೋರ್ಟ್ ವ್ಯಾಜ್ಯಗಳಿದೆ, ಅದನ್ನು ಸರಿಪಡಿಸ್ಕೊಳ್ಳೋಣ ಅಂತ ಹೋದರೆ ಅದು ದೊಡ್ಡ ಮಟ್ಟಿಗೆ ಹೋಗ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಭಾಳ ಎಚ್ಚರಿಕೆಯಿಂದ ಕೋರ್ಟ್ ವ್ಯವಹಾರ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿಯಿಂದ ಆಗಿರ್ಬೋದು, ಜಾಮೀನು ವಿಷಯದಲ್ಲಾಗಿರ್ಬೋದು, ಜೊತೆಯಲ್ಲಿ ಆರೋಗ್ಯದಲ್ಲಿ ವಿಚಾರ ಆಗಿರ್ಬೋದು, ಕೌಟುಂಬಿಕವಾಗಿಯೂ ಸಹ ಭಾಳ ಎಚ್ಚರಿಕೆಯಿಂದ ಕರ್ಕಾಟಕ ರಾಶಿಯವರು ಈ ಒಂದು 6 ತಿಂಗಳು ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿ ಆಗ್ಬರುತ್ತೆ. ಸಿಂಹರಾಶಿಯವರಿಗೆ 11ನೇ ಮನೆಯಲ್ಲಿ ಗುರು ಸಂಚಾರ, ಅಂದರೆ ಲಾಭದಲ್ಲಿ ಇರ್ತಕ್ಕಂತಹ ಗುರು ಎಲ್ಲ ಥರ ಲಾಭವನ್ನು ಕೊಡ್ತಾನೆ. ಆದರೆ ತಾಯಿಯ ಆರೋಗ್ಯದಲ್ಲಿ ತುಂಬ ಗಮನವನ್ನು ವಹಿಸಬೇಕಾಗುತ್ತೆ. ತಾಯಿಯ ಆರೋಗ್ಯ ಕೆಡುತ್ತೆ. 1 ವರ್ಷ 6 ತಿಂಗಳ ಕಾಲ ನೀವು ಆಸ್ಪತ್ರೆಗೋಸ್ಕರ ನೀವು ಖರ್ಚನ್ನು ಮಾಡಬೇಕಾಗುತ್ತೆ. ಹಾಗಾಗಿ ತಾಯಿ ಆರೋಗ್ಯದ ಮೇಲೆ ಸಿಂಹರಾಶಿಯಲ್ಲಿ ಹುಟ್ಟಿರುವಂತಹ ತಾಯಿಂದಿರಿಗೆ, ಅಂದರೆ ಆ ಮಕ್ಕಳು ತಾಯಿ ಬಗ್ಗೆ ತುಂಬ ಗಮನವನ್ನು ವಹಿಸಿದ್ರೆ ತುಂಬ ಒಳ್ಳೆಯದು. ಜೊತೆಯಲ್ಲಿ ಸಿಂಹರಾಶಿಯವರಿಗೆ ದುಡುಕು ಜಾಸ್ತಿ ಆಗುತ್ತೆ, ಕೋಪ ಜಾಸ್ತಿ ಆಗುತ್ತೆ, ಸಿಟ್ಟು ಜಾಸ್ತಿ ಆಗುತ್ತೆ. ನಾನೆಲ್ಲನೂ ಮಾಡಿಬಿಡ್ತೀನಿ ಅನ್ನುವಂಥ ಮಟ್ಟಿಗೆ ಹೋಗ್ತಾರೆ. ಅದರಲ್ಲೂ ಸಹ ಗಮನ ಕೊಡಬೇಕು. ಕೇತು ಯಾವುದೇ ಕಾರಣಕ್ಕೂ ವಿವಾದ ಅಂದರೆ ಗಣಪತಿ ಆರಾಧನೆ ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯ ಆರಾಧನೆ ಮಾಡ್ತಕ್ಕಂಥದ್ದು, ಹೀಗೆಲ್ಲ ಮಾಡಬೇಕು. ಪಂಚಮ ಸ್ಥಾನದಲ್ಲಿ ಅಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಕುಜ ಇದ್ದರೆ, ಸೂರ್ಯ ಇದ್ದರೆ, ಶುಕ್ರ ಇದ್ದರೆ, ಈ ಬುಧ ಇದ್ದರೆ ನೀವು ಬುದ್ಧಿಗೋಸ್ಕರ, ಭೂಮಿಗೋಸ್ಕರ, ಮತ್ತು ಅಣ್ಣ ತಮ್ಮಂದಿರ ಸಹೋದರ ಸಂಬಂಧಪಟ್ಟಿರೋದಕ್ಕೋಸ್ಕರ ಕಲಹ ಆಗುತ್ತೆ, ಜಗಳವಾಗುತ್ತೆ, ಭೂಮಿ ವ್ಯಾಜ್ಯಗಳಾಗುತ್ತೆ, ಕೌಟುಂಬಿಕದಲ್ಲಿ ತುಂಬಾ ಸಮಸ್ಯೆಗಳನ್ನು ಮಾಡ್ಕೋಬೇಕಾಗುತ್ತೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸಾಲ ಮಾಡ್ಕೊಳ್ಳುವಂಥ ಸ್ಥಿತಿಗಳು ತುಂಬಾ ಸಿಂಹರಾಶಿಯವರು ಆಗಬೇಕಾಗಿ ಬರುತ್ತೆ. ಬಹಳ ಎಚ್ಚರಿಕೆಯಿಂದ ಈ ಒಂದು ವರ್ಷ ಮತ್ತು 6 ತಿಂಗಳ ಮಾತ್ರ ವಾಹನ ವೆಹಿಕಲ್ಲು ಪ್ರಯಾಣದಲ್ಲಿ ಎಚ್ಚರಿಕೆ, ಸ್ಲಿಪ್ಪಾಗಿ ಬೀಳುವಂಥ ಸಾಧ್ಯತೆಗಳು ಇರುತ್ತೆ. ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ 10ನೇ ಮನೆ ಅಂದರೆ ಕರ್ಮಸ್ಥಾನದಲ್ಲಿ ಗುರು ಸಂಚಾರ ಮಾಡಿದ್ರೆ ಉದ್ಯೋಗಕ್ಕಾಗಿ ಯಾರು ತಮ್ಮ ಪ್ರಯತ್ನವನ್ನು ಮಾಡ್ತಿರ್ತಾರೆ 100% ಅವರಿಗೆ ಸಫಲತೆಯನ್ನು ಸಿಗುತ್ತೆ, ಲಾಭವನ್ನು ಸಿಗುತ್ತೆ. ಆ ಉದ್ಯೋಗ ನನಗೆ ಇಷ್ಟು ದಿನ ಕಾಯ್ತಿದ್ನಪ್ಪ, ಈಗ ನನಗೆ ಉದ್ಯೋಗ ಸಿಕ್ತು ಅನ್ನೋಷ್ಟು ಮಟ್ಟಿಗೆ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಜೊತೆಯಲ್ಲಿ ಶನಿ ಸಪ್ತಮದಲ್ಲಿರೋದ್ರಿಂದ ನಿಧಾನಂ ಪ್ರಧಾನ ಅಂದ ಹಾಗೆ ಶನೇಶ್ವರ ಏನೇ ಕೊಟ್ಟರು ನಿಧಾನವಾಗಿ ಕೊಡ್ತಾನೆ. ಆ ಶನೇಶ್ವರ ಯಾರಿಗೆ ಈ ಕುಜನ ನೋಡಿದ್ರೆ ಇನ್ಸಿಡೆಂಟ್ಗಳು 100% ಆಗುತ್ತೆ. ಕನ್ಯಾ ರಾಶಿಯವರಿಗೆ ಬಹಳ ಗಮನದಲ್ಲಿರಬೇಕು. ಸುಖಸ್ಥಾನದಲ್ಲಿ ಕನ್ಯಾ ರಾಶಿಯಿಂದ 10ನೇ ಮನೆಯಲ್ಲಿ ಗುರು, 4ನೇ ಮನೆ ಸುಖಸ್ಥಾನ ಮನೆಯಲ್ಲಿ ಕುಜ, ಶುಕ್ರ, ಸೂರ್ಯ, ಬುಧ ಇದ್ದರೆ ಸ್ವಲ್ಪ ವ್ಯಾಜ್ಯಗಳು ಸಹ ಆಗುತ್ತೆ, ಕೌಟುಂಬಿಕ ಕಲಹಗಳು ಸಹ ಬರುತ್ತೆ. ಜೊತೆಯಲ್ಲಿ ಎಲ್ಲೋ ವಿದೇಶ ಪ್ರಯಾಣ ಮಾಡಬೇಕು, ಹೊರದೇಶಕ್ಕೆ ಹೋಗಬೇಕು ಅಂತ ಪ್ಲಾನಿಂಗ್ ಇದ್ದರೂ ಸಹ ಖಂಡಿತವಾಗಿ ಅದು ಯಶಸ್ಸನ್ನು ಕಾಣ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ಜೊತೆಲಿ 12ನೇ ಮನೆಯಲ್ಲಿ ಕೇತು ಇದ್ದಾನೆ ಅಂದರೆ ನೀವು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಸಿಕ್ಕಾಕೊಳ್ಳುವಂಥ ಅವಕಾಶಗಳು ಖಂಡಿತ ಬರುತ್ತೆ, ಎಚ್ಚರಿಕೆ ತಗೊಳ್ತಕ್ಕಂಥದ್ದು.
ಹೆಣ್ಣಿನಿಂದ ಆಗಿರ್ಬೋದು, ಹೊನ್ನಿನಿಂದ ಆಗಿರ್ಬೋದು, ಮಣ್ಣಿನಿಂದ ಆಗಿರ್ಬೋದು, ಈ ಒಂದು ಮೂರು ವಿಷಯದಲ್ಲಿ ಭಾಳ ಕನ್ಯಾ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು. ತುಲಾರಾಶಿಯವರಿಗೆ ಭಾಗ್ಯದಲ್ಲಿ ಗುರು ಸಂಚಾರ. ಅವರಿಗೆ ಭಾಗ್ಯ ಅಂದರೆ ಪಿತೃಸ್ಥಾನ ಅಂತ ಹೇಳ್ತೀವಿ. ತಂದೆ ಕಡೆಯಿಂದ ಒಳ್ಳೇದಾಗ್ತಕ್ಕಂಥದ್ದು, ತಂದೆ ಕಡೆಯಿಂದ ಶಬಾಷ್ಗಿರಿ ಸಿಗುವಂಥದ್ದು. ಏನು ನನ್ನ ಮಗ ಇಷ್ಟೆಲ್ಲ ಮಾಡ್ದ, ಅಥವಾ ನನ್ನ ಕುಟುಂಬದಲ್ಲಿ ಇಷ್ಟೆಲ್ಲ ಒಳ್ಳೇದಾಯಿತು, ಇಂಥ ಒಂದು ಎಕ್ಸಾಮ್ ಪಾಸ್ ಮಾಡ್ದ, ಇಂಥ ಒಂದು ಜಾಬ್ ಮಾಡ್ದ, ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡ್ದ, ಅವನು ತುಂಬ ಒಳ್ಳೆಯದು ಅನ್ನಿಸ್ಕೊಳ್ಳುವಂಥ ಒಂದು ಕಾಲಮಾನ ತುಲಾರಾಶಿಯವರಿಗಿದೆ. ತುಲಾರಾಶಿ ಒಂದು ಜೀವನನೇ ಹಾಗೆ ತೂಕಕರವಾಗಿರುವಂತಹ ಜೀವನ, ಬ್ಯಾಲೆನ್ಸಿಂಗ್ ಲೈಫ್. ತುಲಾ ಅಂದರೆ ತಕ್ಕಡಿ. ಆ ತಕ್ಕಡಿಯನ್ನು ಮೇಲ್ಗಡೆ ಹೋದರೂ ಕಡಿಮೆ, ಕೆಳಗಡೆ ಬಂದ್ರೂ ಜಾಸ್ತಿ ಅಂದ ಹಾಗೆ ತೂಕವಾಗಿ ಜೀವನವನ್ನು ನಡೆಸುವಂಥ ಈ ಒಂದು 6 ತಿಂಗಳಲ್ಲಿ ಗಮನ ಇರಬೇಕು. 9ನೇ ಮನೆ ಭಾಗ್ಯ ಅಂದಾಗ ಎಲ್ಲ ಥರನೂ ಭಾಗ್ಯೋದಯ ಅವರಿಗೆ 100% ಆಗುತ್ತೆ. ಮದುವೆ, ಮಕ್ಕಳು, ವ್ಯವಹಾರ, ವೃತ್ತಿ, ಜೀವನ ಜೊತೆಯಲ್ಲಿ ಯಾವುದನ್ನು ಮಾಡಬೇಕು ಅಂತ ಆಲೋಚನೆಗಳು ಮಾಡ್ತಿರ್ತೀರೋ ಅದು 100% ಯಶಸ್ಸನ್ನು ಕಾಣ್ತಕ್ಕಂಥದ್ದು ತುಲಾರಾಶಿಯವರಿಗೆ ಈ ವರ್ಷ ತುಂಬಾ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಗುರುವಿನ ಬಲ ಅಷ್ಟೊಂದು ಇಲ್ಲ. ಯಾಕಂದರೆ ಗುರು ಬಲ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು. ಗುರಿ ಮುಂದೆ, ಗುರು ಹಿಂದೆ. ಗುರು ಬಲ ಇಲ್ಲದೇ ಇದ್ದರೆ ವೃಶ್ಚಿಕ ರಾಶಿಯವರು ತುಂಬ ಗೇಮ್, ಈ ಒಂದು ಜೂಜಾಡುವಂಥ ವಿಷಯದಲ್ಲಿ ಭಾಗಿಯಾಗ್ತಾರೆ. ಈ ಮೊಬೈಲ್ ಗೇಮ್ ಆಗಿರ್ಬೋದು, ಅಥವಾ ಈ ರೇಸ್ ಆಗಿರ್ಬೋದು, ಅಥವಾ ಇನ್ಯಾವುದೋ ದುಷ್ಟಚಟಕ್ಕೆ ಬಲಿಯಾಗುವಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರು ತುಂಬಾ ದುಡ್ಡು ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆ ತಗೋಬೇಕು. ಜೊತೆಯಲ್ಲಿ ಗುರು ಯಾವಾಗ ಅಷ್ಟಮದಲ್ಲಿ ಸಂಚಾರ ಮಾಡ್ತಾರೆ ಅಂದರೆ, ಅಷ್ಟಮ ಅಂದರೆ ಅದು ರಂಧ್ರ ಸ್ಥಾನ, ಅಂದರೆ ಆರೋಗ್ಯ ಸ್ಥಾನ. ಆರೋಗ್ಯದಲ್ಲೂ ಸಹ ಎಚ್ಚರಿಕೆ ಇರ್ತಕ್ಕಂಥದ್ದು, ಆರೋಗ್ಯ ದಿಢೀರಂತ ಕೆಡುವಂಥದ್ದು, ಡೈಜೆಷನ್ ಪ್ರಾಬ್ಲಮ್ ಆಗ್ತಕ್ಕಂಥದ್ದು. ಎರಡನೇ ಮನೆಯಲ್ಲಿ ಕುಜ ಎರಡನೇ ಮನೆಯಲ್ಲಿ ಇದ್ದಾನೆ ಅಂದರೆ ಅವ್ರಿಗೆ ದೇಹದಲ್ಲಿ ಹುಣ್ಣು, ಗಾಯ, ಕೆರೆತ, ತುರಿತ ಈ ಥರ ಎಲ್ಲ ಸನ್ನಿವೇಶಗಳು ಬರುತ್ತೆ. ಅದರಲ್ಲೂ ರಾಹು ದಶೆ, ರಾಹು ಭುಕ್ತಿ ನಡೀತಾ ಇದೆ ಅಂದರೆ ಅವರು ಆಸ್ಪತ್ರೆಗೆ ಸಂಬಂಧಪಟ್ಟಿರ್ತಕ್ಕಂಥ ವೆಚ್ಚಗಳನ್ನು ಜಾಸ್ತಿ ಮಾಡ್ತಾರೆ. ಆರೋಗ್ಯದಲ್ಲಿ ತುಂಬಾ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಈ ವೃಶ್ಚಿಕ ರಾಶಿಯವರು ಆಗಿರುತ್ತೆ. ಧನುರಾಶಿಯವರಿಗೆ ನೇರವಾದ ಗುರುವಿನ ಬಲ, ಗುರುವಿನ ದೃಷ್ಟಿ ಇದೆ. ಗುರು ನೇರವಾಗಿ ನೋಡ್ತಾರೆ ಅಂದರೆ 1, 5, 9ನೇ ಬಲ ಅವರಿಗೆ ತುಂಬಾ ವಿಶೇಷವಾಗಿ ತನ್ನ ರಾಶಿಗೆ ತನ್ನ ಒಂದು ಗುರುವಿನ ಬಲ ಇದೆ. ಧನುರಾಶಿ ಅಧಿಪತಿ ಗುರು, ಗುರುವಿನ ಪ್ರಭಾವ ತುಂಬ ಚೆನ್ನಾಗಿರೋದ್ರಿಂದ ಈ 4 ಗ್ರಹಗಳು ಸಂಚಾರ ಮಾಡ್ತಾ ಇದೆ. ಯಾರಲ್ಲಿ? ಧನುರಾಶಿಯಲ್ಲಿ. ಈ 4 ಗ್ರಹ, ಈ ಕುಜ, ಶುಕ್ರ, ಸೂರ್ಯ, ಬುಧ. ಕುಜ ಬುಧ ಇದ್ದರೆ, ಕುಜ ಬುಧ ಅಂದರೆ, ಬುಧ ಅಂದರೆ ಕಮ್ಯುನಿಕೇಷನ್, ಯಾವುದಕ್ಕೆ ನೀವು ಸಂಬಂಧಪಟ್ಟಿರ್ತಕ್ಕಂಥ ಒಂದು ರಿಲೇಷನ್ಶಿಪ್ ಬೆಳೆಸ್ತೀರಾ ಆ ರಿಲೇಷನ್ಶಿಪ್ಪಲ್ಲೂ ಎಚ್ಚರಿಕೆ ಇರಬೇಕು, ವ್ಯವಹಾರದಲ್ಲಿ ಎಚ್ಚರಿಕೆ ಇರಬೇಕು. ಶುಕ್ರ ಅಂದರೆ ಮದುವೆ, ಹೆಣ್ಣು ಹೊನ್ನು ಅಂತ ಹೇಳ್ತೀವಿ, ಇದರಲ್ಲೂ ಸಹ ಎಚ್ಚರಿಕೆ ಇರತಕ್ಕಂಥದ್ದು. ಕುಜ ಅಂದರೆ ಭೂಮಿಯ ಸಂಬಂಧಪಟ್ಟಿರ್ತಕ್ಕಂಥದ್ದು, ನಿಮಗೆ ಲಾಭವನ್ನು ಕೊಡ್ತಕ್ಕಂಥದ್ದು.
ಸೂರ್ಯ ಬುಧ ಇದ್ದಾಗ, ಸೂರ್ಯ ಶನಿ ದೃಷ್ಟಿ ಬಿದ್ದಾಗ, ಶನಿಶ್ಚರ ನೇರವಾಗಿ ಸೂರ್ಯ ನೋಡ್ತಾ ಇದ್ದಾಗ ತಂದೆ ಮಗನಲ್ಲಿ ವಿರಸ ವೇದನೆಗಳನ್ನು ಆಗ್ತಕ್ಕಂಥದ್ದು, ಕೌಟುಂಬಿಕ ಕಲಹಗಳು ತುಂಬ ಸಾಧ್ಯತೆ ಇರುವಂಥದ್ದು ಧನುರಾಶಿಯವರಿಗೆ. ನಾನು ಸಾಧಿಸಬಲ್ಲೆ, ಸಾಧಿಸ್ತೀನಿ ಅನ್ನುವಂಥ ಆತ್ಮವಿಶ್ವಾಸವನ್ನು ಬೆಳೆಸ್ತಾರೆ. ಯಾಕಂದರೆ ಸೂರ್ಯ ಗುರುವಿನ ಮನೇಲಿ ಇರೋದ್ರಿಂದ ಅವರ ಆತ್ಮ ತುಂಬ ಚೆನ್ನಾಗಿರುತ್ತೆ. ಗುರು ಸೂರ್ಯ ಕಾಂಬಿನೇಷನ್ ಒಂದೇ ಮನೇಲಿದ್ದರೆ ಆ ವ್ಯಕ್ತಿ ಇನ್ನೊಬ್ಬರಿಗೆ ಪರೋಪಕಾರ ಮಾಡಲಿಕ್ಕಾಗೇ ಹುಟ್ಟಿರ್ತಾನೆ. ಹಾಗಾಗಿ ಸೂರ್ಯ ಗುರುವಿನ ಮನೆ ಅಥವಾ ಗುರು ಸೂರ್ಯನನ್ನು ನೋಡ್ತಾ ಇದ್ದಾನೆ ಅಂದರೆ ಇನ್ನೊಬ್ಬರಿಗೆ ಹೆಲ್ಪ್ ಮಾಡಲಿಕ್ಕೆ ಇವತ್ತಿನ ಒಂದು ಕಾಲಮಾನದಲ್ಲಿ ಒಂದು 6 ತಿಂಗಳು ನೀವು ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಸಪೋರ್ಟ್ ಮಾಡ್ತಕ್ಕಂಥದ್ದು, ಸಮಾಜ ಸೇವೆ ಮಾಡ್ತಕ್ಕಂಥದ್ದು, ಆರ್ಥಿಕವಾಗಿ ಇನ್ನೊಬ್ಬರಿಗೆ ಯಾರೋ ಕಷ್ಟ ಅಂತ ಬಂದರೆ ಅವರಿಗೆ ಏನೋ ಒಂದು ಮದುವೆಗಾಗ್ಬೋದು ಅಥವಾ ಇನ್ಯಾವುದೋ ಒಂದು ಶುಭ ಕಾರ್ಯಗಳಿಗೆ ಖರ್ಚು ಮಾಡುವಂಥದ್ದು ಅಥವಾ ಕೊಡ್ತಕ್ಕಂಥದ್ದು ನೀವು ಮಾಡ್ತೀರಾ. ಆದರೆ ಅತಿ ಕೊಡೋದ್ರಿಂದ, ಅತಿ ನೀವು ವ್ಯವಹಾರಿಕವಾಗಿ ಕೊಟ್ಟರೆ ತೊಂದರೆ ಇಲ್ಲ, ಏನೋ ದಾನ ಅಂತ ಮಾಡಬೇಕು, ಅದರ ಅತಿ ದಾನ ಮಹಾದರಿದ್ರ ಅಂದ ಹಾಗೆ ನಿಮ್ಮನ್ನು ಆ ದರಿದ್ರತನ ಸುತ್ತಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಅಥವಾ ನಿಮಗೆ ಒಂದು ಬಡತನ ಬರುವಂಥ ಸಾಧ್ಯತೆ ಇರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಬೇಕು ಧನುರಾಶಿಯವರು. ಜೊತೆಯಲ್ಲಿ ವೆಹಿಕಲ್ ವಾಹನ ನೋಡಿ, ಕುಜ ಯಾವಾಗ ಶನಿ ದೃಷ್ಟಿ ಬೀಳ್ತಾನೆ 100% ಅವರಿಗೆ ಆಕ್ಸಿಡೆಂಟ್ ಅಂತೂ 100% ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಧನುರಾಶಿಯವರಾಗಿರ್ತಾರೆ. ಮಕರ ರಾಶಿಯವರಿಗೆ 6ನೇ ಮನೆಯಲ್ಲಿ ಗುರು. ಏನಾದರೂ ಸೇಡಿಟ್ಕೊಂಡ್ರೆ ಅಥವಾ ಯಾವುದಾದ್ರೂ ಶತ್ರುಗಳು ನಿಮ್ಮ ಜೊತೆಯಲ್ಲಿ ಇದ್ದರೆ ಅವರು ತಾನಾಗೆ ದೂರ ಆಗ್ತಾರೆ. ನೀವಾಗಿ ಅವರಿಗೆ ಗಲಾಟೆ ಘರ್ಷಣೆ ಮಾಡಿ ಅವರನ್ನು ದೂರ ಮಾಡುವಂಥ ಅವಶ್ಯಕತೆ ಇರಲ್ಲ. 6ನೇ ಮನೆ ಅಂದಾಗ ಅದು ರೋಗವನ್ನು ಸೂಚನೆ ಕೊಡುತ್ತದೆ, ಜೊತೆಯಲ್ಲಿ ಋಣವನ್ನು ಸೂಚನೆ ಕೊಡುತ್ತೆ. ಹಾಗೆ ರಿಪು ಅಂತ ಹೇಳ್ತೀವಿ. ರಿಪು ಅಂದರೆ ವೈರಿಗಳು ಅಂತ ಹೇಳ್ತೀವಿ. ಆ ವೈರಿಗಳು ಸಹ ನೀವು ನಿಮ್ಮಿಂದ ದೂರ ಆಗ್ತಾರೆ. ನೀವು ಏನು ಅಂದ್ಕೊಂಡಿದ್ರಿ ಅದನ್ನು ನಿಮಗೆ ಜಯ ಸಿಗುವಂಥದ್ದು. ಅಂದರೆ ಯಾವುದೋ ಒಂದು ಕೋರ್ಟ್ ವಿಷಯದಲ್ಲಿ ನಿಮ್ಮದೇನಾದರೂ ಒಂದು ಕೇಸ್ ಇದ್ದರೆ ಅದು ದೂರ ಆಗ್ತಕ್ಕಂಥದ್ದು. ಅದು ಡೈವರ್ಸ್ ಮಟ್ಟಿಗೆ ಹೋಗಿದ್ದರೂ ಸಹ ಅವರ ಸಂಬಂಧಗಳನ್ನು ಒಂದಾಗುವಂಥ ಸಾಧ್ಯತೆಗಳು ಇರುತ್ತೆ. ಅಥವಾ ನಿಮ್ಮ ಮನಸ್ಸೇ ಬದಲಾವಣೆಗಳನ್ನಾಗಿ ನಾನು ಮಾಡ್ಕೊಂಡಿರೋ ತಪ್ಪಿದೆ, ಅದು ಸರಿಪಡಿಸ್ಕೊಳ್ಳೋಣ ಅನ್ನುವಂಥ ಮನಸ್ಸನ್ನು ನಿಮ್ಮಲ್ಲಿ ಬರುವಂಥದ್ದು. ಮಕರ ರಾಶಿಯವರಿಗೆ ತುಂಬ ಈ ವರ್ಷದಲ್ಲಿ ಗತ್ತಾಗಿರುವಂಥ ಸಾಧ್ಯತೆ ಇರುತ್ತೆ. ನಾನು ಮಾಡ್ತೀನಿ, ನನಗೆ ಗೊತ್ತು ಅನ್ನುವಂಥ ತುಂಬ ಆತ್ಮವಿಶ್ವಾಸ ಇಟ್ಕೊಳ್ತಾರೆ. ಬಟ್ ಅದರಲ್ಲಿ ತುಂಬ ಗುರು ಬಲ ಇದೆ ಅಂದ ತಕ್ಷಣ ನಾವು ಹೇಗೆಗೂ ನಡ್ಕೊಳ್ಳೋಕ್ಕಾಗಲ್ಲ. ಸಿಕ್ಕಿದ್ದನ್ನು ಸೂಕ್ಷ್ಮವಾಗಿ ನಿಧಾನವಾಗಿ ಅದನ್ನು ಅನುಭವಿಸಿದ್ರೆ ಖಂಡಿತವಾಗಿ ಅವರಿಗೆ ಮಕರ ರಾಶಿಯವರಿಗೆ ಜಯ ಯಶಸ್ಸನ್ನು ಸಿಗುವಂಥ ಯೋಗವನ್ನು ನಾವು ಕಾಣಬಹುದು. ಕುಂಭರಾಶಿಯವರಿಗೆ ಪೂರ್ವ ಪುಣ್ಯಸ್ಥಾನದಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾನೆ. ಕುಂಭರಾಶಿಯಾಧಿಪತಿ ಶನಿ ಗುರು, ಧರ್ಮಾಧಿಪತಿ ಗುರು, ಕರ್ಮಾಧಿಪತಿ ಶನಿ. ಕುಂಭರಾಶಿಯವರಿಗೆ ಎರಡನೇ ಮನೆಯಲ್ಲಿ ಶನಿಶ್ಚರ. ಎರಡನೇ ಮನೆ ಅಂದರೆ ಅದು ಧನ, ಸಂಪತ್ತು, ಕುಟುಂಬ ಅಂತ ನಾವೇನು ಹೇಳ್ತೀವಿ. ಅಲ್ಲಿ ಏನೇ ಸಿಕ್ಕರೂ ಅದು ನಿಧಾನವಾಗಿ ಸಿಗುತ್ತೆ. ಅಲ್ಲಿ ರಾಹು ಸಂಚಾರ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಭ್ರಮೆಯಲ್ಲಿ ಇರ್ತೀರ.
ನಾನು ಅದನ್ನು ಮಾಡಿಬಿಟ್ರೆ ಹೇಗೆ, ಇದನ್ನು ಮಾಡಿಬಿಟ್ರೆ ಹೇಗೆ ಅಂತ ಬರೀ ಭ್ರಮೆ ಮತ್ತು ಕೆಟ್ಟ ಕನಸುಗಳನ್ನು ತುಂಬ ಕಾಣ್ತಕ್ಕಂಥದ್ದು, ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ದೇವಸ್ಥಾನಕ್ಕೆ ತಿರುಗುವಂಥದ್ದು, ಅಥವಾ ಇನ್ಯಾವುದೋ ಒಂದು ನನಗೆ ಯಾವುದೋ ಒಂದು ಆತ್ಮ ಬಂತು, ಅಥವಾ ಯಾವುದೋ ಒಂದು ಪೀಡೆ ಬಂತು, ಅಥವಾ ನನಗೇನೋ ಒಂದು ಕೆಟ್ಟ ಕನಸು ಕಾಣ್ತಾ ಇದೆ ಅನ್ನುವಂಥ ಭ್ರಮೆಯಲ್ಲಿ ಹೋಗ್ತೀರಾ. ಆ ಭ್ರಮೆ ಬಗ್ಗೆ ತುಂಬ ಎಚ್ಚರಿಕೆಯನ್ನು ಇಟ್ಕೊಳ್ತಕ್ಕಂಥದ್ದು. ರಾಹು ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದರೆ ಕುಂಭರಾಶಿಗೆ ಒಂದು ಹೆಣ್ಣು ದೇವತೆಯ ಬಲವನ್ನು ಇರ್ತಕ್ಕಂಥದ್ದು. ರಾಹು ಅಂದಾಗ ಓಂ ದುಂ ದುರ್ಗಾಯೈ ನಮಃ ಅನ್ನುವಂಥ ಒಂದು ಮಂತ್ರವನ್ನು ಪಠನೆಯನ್ನು ಮಾಡ್ತಕ್ಕಂಥದ್ದು ಕುಂಭರಾಶಿಯವರು. ವಿಶೇಷವಾಗಿ ಲಾಭದಲ್ಲಿ ಕುಜ ಇದ್ದಾನೆ, ಶುಕ್ರ ಇದ್ದಾನೆ, ಸೂರ್ಯ ಇದ್ದಾನೆ, ಬುಧ ಇದ್ದಾನೆ ಅಂದರೆ ಕುಂಭರಾಶಿಯವರಿಗೆ ಶುಭ ಕಾರ್ಯ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ. ಅದು ಕುಜ ಸೂರ್ಯ ಅಂದರೆ 100% ನೀವೇನು ಅನ್ಕೊಂಡಿರ್ತೀರ ಒಂದು ಪುತ್ರ ಸಂತಾನ ಆದರೆ ಸಾಕಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀರ. ಕುಂಭರಾಶಿಯವರಿಗೆ 100% ಒಂದು ಪುತ್ರ ಸಂತಾನ ಆಗೋ ಯೋಗ ಇದೆ. ಅದರ ಬಗ್ಗೆನೂ ಶುಭ ಶುದ್ಧಿಯನ್ನು ಕಾಣ್ತಕ್ಕಂಥದ್ದು. ರಾಹು ಕೊಟ್ಟರೆ ತುಂಬ ದೊಡ್ಡ ಮಟ್ಟಿಗೆ ಕೊಡ್ತಾನೆ, ಕೊಡಲಿಲ್ಲ ಅಂದರೆ ಕೆಳಮಟ್ಟಿಗೆ ತಗೊಂಡು ಹೋಗಿ ಬಿಸಾಕ್ತಾನೆ. ಹಾಗಾಗಿ ರಾಹು ದಶೆ 18 ವರ್ಷದಲ್ಲಿ 9 ವರ್ಷ ಉಚ್ಚ ಫಲ, 9 ವರ್ಷ ನೀಚ ಫಲ ಇರುತ್ತೆ. ಉಚ್ಚ ಫಲ ಇರೋರಿಗಂತೂ ಕುಂಭರಾಶಿಯವರು ಇವತ್ತು ಎಲ್ಲವನ್ನು ಜಯಿಸುವಂಥ ಒಂದು ಯೋಗಗಳನ್ನು ಹೊಂದಿರ್ತಾರೆ. ಈ ಒಂದು 6 ತಿಂಗಳು ತುಂಬ ಅತ್ಯಂತ ಶುಭ ಫಲವನ್ನು ಕುಂಭರಾಶಿಯವರು ಕಾಣ್ಬೋದು. ಮೀನರಾಶಿಯವರಿಗೆ ವಿಶೇಷವಾಗಿ ಜನ್ಮ ಶನಿ ಸಂಚಾರ ಇದೆ. ಹಾಗೆ 4ನೇ ಮನೆ ಸುಖಸ್ಥಾನದಲ್ಲಿ ಗುರು ಸಂಚಾರ ಇದೆ. ಹಾಗೆ ದಶಮ ಸ್ಥಾನದಲ್ಲಿ ಕುಜ, ಶುಕ್ರ, ಸೂರ್ಯ, ಬುಧ 4 ಗ್ರಹಗಳು ಸಹ ಸಂಚಾರ ಮಾಡ್ತಾ ಇದೆ. ಅಂದರೆ ಆ 4 ಕರ್ಮಸ್ಥಾನ ಅಂದರೆ ಶನಿ ಮೀನ ರಾಶಿಯಿಂದ 10ನೇ ಮನೆಯಲ್ಲಿ ಈ 4 ಗ್ರಹಗಳಿದ್ದರೆ ಭೂಮಿ ಲಾಭ ಆಗುವಂಥದ್ದು, ಮನೆ ಗೃಹ ಪ್ರವೇಶ ಮಾಡುವಂಥದ್ದು, ಒಳ್ಳೆ ಮಿತ್ರರ ಪರಿಚಯ ಆಗುವಂಥದ್ದು, ಅಥವಾ ಪೂರ್ವಾರ್ಜಿತ ಆಸ್ತಿ ಯಾವುದೋ ಒಂದು ತಾತ ಮಾಡಿದ್ದ ಆಸ್ತಿನೋ ತಂದೆ ಮಾಡಿಟ್ಟಿರೋ ಆಸ್ತಿನೋ ಅದು ಪ್ರಾಪ್ತಿಯಾಗುವಂಥದ್ದು. ಹಾಗಾಗಿ ಸ್ವಲ್ಪ ಏನಂದರೆ ಎಲ್ಲ ವಿಚಾರದಲ್ಲಿ ದುಡುಕಬೇಡಿ. ಸ್ನೇಹಿತರು ನಿಮಗೆ ಒಳ್ಳೆಯವರಾಗಿ ಇರ್ತಾರೆ, ಆದರೆ ಆ ಸ್ನೇಹಿತರಿಂದ ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ. ಮೀನರಾಶಿಯವರು ಬಹಳ ವಿಶೇಷವಾಗಿ ಶನೇಶ್ವರ ಗುರುವಿನ ಮನೆಯಲ್ಲಿದ್ದಾರೆ ಅಂದರೆ ಅವರು ಪ್ರಯಾಣಕ್ಕೆ ತುಂಬ ಆಸೆ ಪಡ್ತಾರೆ. ಪ್ರಯಾಣ ಮಾಡಬೇಕು, ಅಲ್ಲೋಗಿ ಏನೋ ಒಂದು ವಿಶೇಷವಾಗಿ ಏನಾದರೂ ಜಯಿಸಬೇಕು, ಹೊಸದಾಗಿ ಏನಾದರೂ ಬದಲಾವಣೆಗಳನ್ನ ಕಾಣಬೇಕು, ಹೊಸದಾಗಿ ಏನಾದರೂ ಪರ್ಚೇಸ್ ಮಾಡಬೇಕು ಅನ್ನೋ ಆಲೋಚನೆಗಳು ತುಂಬ ಇರುತ್ತೆ. ಅದನ್ನು ಮೋಸ ಹೋಗುವಂಥ ಸಾಧ್ಯತೆಯೂ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ತಗೊಳ್ತಕ್ಕಂಥದ್ದು. ಶನೇಶ್ವರ ಆವಿಷ್ಯಂ ಜೀವನೋಪಾಯ ಮರಣಂಚ ಶನೇಶ್ವರ, ಮರಣ ಕೊಡುವಂತಹ ಶನೇಶ್ವರ ಜನ್ಮದಲ್ಲಿ ಸಂಚಾರ ಮಾಡಿದ್ರೆ ಏನೋ ಆರೋಗ್ಯದಲ್ಲಿ ಭಯ, ಏನಾಗ್ಬಿಡುತ್ತೋ ಏನೋ, ನನಗೆ ನನ್ನ ಆರೋಗ್ಯದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂಥೇಳಿ ತುಂಬಾ ಇವರು ಆಸ್ಪತ್ರೆಗೆ ಹೋಗಿ ಸುಮ್ಮನೆ ಆದರೂ ಟೆಸ್ಟ್ ಮಾಡಿಸೋದು, ಬ್ಲಡ್ ಟೆಸ್ಟ್ ಮಾಡಿಸುವಂಥದ್ದು, ಅದರಲ್ಲಿ ಕೊಲೆಸ್ಟ್ರಾಲ್ ಟೆಸ್ಟು ಅಥವಾ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳುವಂಥ ಪ್ರಯತ್ನಗಳು ಮಾಡ್ತಾರೆ. ಬಟ್ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಿ. ಆರೋಗ್ಯದಲ್ಲಿ ಏನು ಅಂಥ ಒಂದು ಟೆನ್ಷನ್ ತಗೊಳ್ಳುವಂಥದ್ದಿಲ್ಲ. ವಿನಾಕಾರಣ ಟೆನ್ಷನ್ ಮೀನರಾಶಿಯವರು ಈ ಒಂದು 6 ತಿಂಗಳು ತಗೊತಾರೆ. ಅದಾದ ನಂತರ ಸರಿ ಹೋಗುತ್ತೆ.